ಅಯ್ಯೋ, ಏನಾತು? ಯಾಕೆ ಹಿಂಗೆ ಅಳ ಸೌಂಡ್ ಬರಾಕತೈತಿ? ಯಾರು ಅಳಾಕತ್ತಾರೋ ಒಂದು ಗೊತ್ತಾಗತ್ತಲ್ಲ. ಯಾರೋ ಅಳು ಹಂಗ ಸೌಂಡ್ ಬರಾಕತೈತಿ. ಯಾರು ಅಳಾತಾರೋ ಏನು? ಏನಾರ ಆಗೈತೆ ಮತ್ತೆ ಮನ್ಯಾಗ? ಭಾಳ ದಿನ ಆತು ನಾನು ಮನೆ ಕಡೆನ ಬಂದೇ ಇಲ್ಲ. ಛೇ, ಏನಾದೋ ಬಂದ ನೋಡ್ಬೇಕಾಗಿತ್ತು ನಾನು. ಇಷ್ಟು ದಿನ ಆದರೂ ನಾನು ಬರಲೇ ಇಲ್ಲ. ಅಲ್ಲಿ ಇಲ್ಲಿ ತಿರ್ಕೊಂತ ಅವ್ರ ಮನೆ ಕೆಲಸ ಇವ್ರ ಮನೆ ಕೆಲಸ ಮಾಡಿ ಬರೀ ದುಡ್ದ ಇದನ್ನ ಮಾಡೋದಾಗೈತಿ. ಮತ್ತು ಗಂಡ ಮನೆಯಿಂದ ಏನಾರ ದುಡ್ಡು ಅನ್ನೋದು ನನ್ನ ಕೈಯಾಗ ಒಂದಿಟ್ಟು ಸಿಕ್ಕರಲ್ಲ. ಈ ಅತ್ತಿ ನೋಡಿದ್ರ ನನ್ನ ಚಂದಾಗ ನೋಡ್ಕೊಂಗೇ ಇಲ್ಲ. ಏನು ಮಾಡ್ಬೇಕಂತ ಒಂದು ತಿಳಿದಂಗಾಗಿ ಮಂದಿ ಮನೆ ಬಾಂಡಿ ತಿಕ್ಕಕ್ಕೆ ಹೊಕ್ಕನ್. ಎಷ್ಟಂತ ಮುಸ್ರಿ ತಿಕ್ಕುದು ನಾನು, ಸಾಕಾಗೈತಿ. ಮಕ್ಕಳನ್ನ ಕಲಿಸ್ಬೇಕಂದ್ರೆ ದುಡಿಬೇಕು. ಆದ್ರೆ ಈ ರೀತಿ ಮನೆ ಕೆಲಸ ಮಾಡಿದ್ರೆ ಎಷ್ಟು ಕೊಡ್ತಾರೆ? ಐದುನೂರು ರೂಪಾಯಿ, ಮುನ್ನೂರು ರೂಪಾಯಿ, ನೂರು ರೂಪಾಯಿ ಕೊಡ್ತಾರೆ. ಇಷ್ಟನ್ನು ತೊಗೊಂಡ ನಾನು ಹೆಂಗೆ ಸಾಲಿ ಕಲಿಸ್ಲಿ ಹುಡುಗರನ್ನ? ಎರಡು ಸಾವಿರ, ಮೂರು ಸಾವಿರ, ಹತ್ತು ಸಾವಿರ, ಇಪ್ಪತ್ತು ಸಾವಿರ ಗಂಟ್ಲೆ ರೊಕ್ಕ ಇರ್ತೈತಿ. ಎಲ್ಲಿಂದ ಕಟ್ಲಿ ನಾನು? ಇಲ್ಲಿ ಯಾರು ಅಳತಾರೋ ಏನೋ, ಯಾರ್ಯಾರಿಗೆ ಏನಾರ ಆಗೈತೋ ಏನೋ ಗೊತ್ತಾಗಲ್ತು. ನೋಡಬೇಕು. ನಾನು ಭಾಳ ಕಷ್ಟಪಟ್ಟನವ, ಭಾಳ ಕಷ್ಟಪಟ್ಟೀನಿ ಜೀವನದಾಗ. ಎಷ್ಟು ಕಷ್ಟಪಡ್ತಾನಂತ ನಾನು ಅನ್ಕೊಂಡಿರ್ಲಿಲ್ಲ ಗೊತ್ತೇನು. ನಮ್ಮಪ್ಪ ನಮ್ಮವ್ವ ನನ್ನ ರಾಣಿ ಹಂಗೆ ಬೆಳೆಸಿದ್ರು. ರಾಣಿ ಹಂಗೆ ಬೆಳೆಸಿದ್ಮ್ಯಾಲ ನಾನು ಮದುವೆಯಾಗಿ ಈ ಮನೆಗೆ ಬನ್ನಿ. ಮದುವೆ ಮಾಡೋ ಟೈಮ್ ಅಂತೂ ಬಂದೇ ಬರ್ತೈತಿ. ಅವಾಗ ಮದುವೆ ಮಾಡಿದ್ರು. ನಾನು ತೋರಿಸಿದ ಹುಡುಗನ ಹ್ಞೂ ಅಂತ ಒಪ್ಕೊನಿ. ಒಪ್ಕೊಂಡ ಮದುವೆಯಾಗಿ ಬಂದ ಮೇಲೆ ನಮ್ಮ ಅತ್ತೆ ನನ್ನ ಜರ ಕಾಡಲಿಲ್ಲವ, ಜರ ಕಾಡಲಿಲ್ಲ, ಭಾಳ ಕಾಡದ್ಲು, ಭಾಳನ ಕಾಡ್ಬಿಟ್ಲು. ಹೊಡೆಯೋದು ಬಡಿಯೋದು, ಕೆಲ್ಸಕ್ಕೆ ಹೋಗಂತ ಚಿತ್ರ ಹಿಂಸೆ ಕೊಡೋದು. ಆಮೇಲೆ ನನ್ನ ಗಂಡನ ಬರೀ ನನಗೆ ಚಾಡ ಹೇಳಿ ಹೊಡೆಸೋದ ಮಾಡ್ತಿದ್ರು. ಬರೀ ನನ್ನ ಗಂಡದ ಅಲ್ಲ ಸತ್ತು ಹೋದ ಮುದಿಯವ, ಬರೇ ನನ್ನ ಹೊಡೆಯೋದ ಮಾಡ್ತಿದ್ದವ, ಬರೇ ಹೊಡಿತಿದ್ದ. ಅವನು ಹೊಡೆತ ತಾಳಲಾರ್ದ ಬಾಯಿ ಮುಚ್ಕೊಂಡು ಎಷ್ಟತ್ತು ನಾವು ನನಗೆ ಗೊತ್ತು. ನಮ್ಮಪ್ಪ ನಮ್ಮವ್ವ ಹೇಳಿದ್ರ ಅವ್ರನ್ನೂ ಇನ್ನೊಮ್ಮೆ ಮನೆಗೆ ಕರ್ಸಂಗಿಲ್ಲ ಅಂತ ಅಂತಿದ್ರು. ಒಂದಿನ ನಮ್ಮವ್ವ ಮನೆಗೆ ಬಂದಾಗ ಅದನ್ನೆಲ್ಲ ನೋಡಿ ಬೈದ್ರ. ನಮ್ಮಪ್ಪ ಅದೆಲ್ಲ ಬಂದು ಬೈದರು ಬೈದ್ರ. ಆದ್ರೆ ಅವ್ರನ್ನೇ ಈ ಮನೆಗೆ ಬರ್ದಂಗೆ ಮಾಡಿಬಿಟ್ರು. ಇದು ಹಂಗಾದ್ರೆ ನಿಮ್ಮ ಮಗಳನ್ನ ಇಲ್ಲಿಡ್ರಿ, ಇಲ್ಲಾಂದ್ರೆ ಆಕೆ ನಾವು ಕರ್ಕೊಂಡು ಹೋಗ್ಬಿಡ್ರಿ ಅಂತಂದ್ರು. ಆವಾಗ ನಮ್ಮಪ್ಪ ನಮ್ಮವ್ವ ನಿನ್ನ ಮಗಳನ್ನ ಕರ್ಕೊಂಡು ಹೋದ್ರ ಮತ್ತು ಗಂಡನ ಬಿಟ್ಟು ಬಂದಾಳ, ಊರು ಮಂದಿ ಎಲ್ಲ ಹಳ್ಳಿಯಾಗ ಹಂಗ ಅಲ್ಲವ, ಸುದ್ದಿ ಸಾರ್ತಾರು, ಡಂಗುರ ಸಾರ್ತಾರು ಅಂತ ಹೇಳಿ ನಮ್ಮವ್ವ ನಮ್ಮಪ್ಪ ನನ್ನ ಬಿಟ್ಬಿಟ್ರು ಬಿಟ್ರು. ನಾನಲ್ಲೇ ಉಳಿದ್ನಿ. ಒಂದು ಎರಡು ಅಲ್ಲ ನನ್ನ ನರ್ಕ ಅನುಭವಿಸಿರೋದು. ದಿನ ಹೊಡೆಯೋದು ಬಡಿಯೋದು, ಅತ್ತಿ ಜಗಳ ಮಾಡೋದು ಮಾಡ್ತಿದ್ಲು. ಆದರೆ ನನ್ನ ಗಂಡಗೆ ಜಾಡ ಹೇಳಿ ಹೇಳಿ ಅವರು ನನ್ನ ಬಂದ ಹೊಡೆಯೋಂಗೆ ಮಾಡ್ತಿದ್ರವ್ವ, ಹೊಡೆಯೋಂಗೆ ಮಾಡ್ತಿದ್ರು. ನನ್ನ ಗಂಡನ ಹೊಡಿತಿದ್ದ, ಈ ಕಡೆ ಇವ್ರು ಹೊಡಿತಿದ್ರು. ಆದರೆ ನಾನು ಯಾವತ್ತೂ ಯಾರಿಗೂ ಏನು ಹೇಳಕ್ಕೆ ಹೋಗಲಿಲ್ಲ. ಒಂದಿನ ಅಂತೂ ನನ್ನ ಗಂಡ ನನ್ನ ಸಾಯ್ಸಾಕ ಬಂದ್ಬಿಟ್ಟ.
ಸಾಯ್ಸಾಕ ಬಂದ. ಆದ್ರೆ ಅವರಪ್ಪ ಅವರವ್ವ ಯಾವಾಗ ಸತ್ರಲ್ಲ ಅವಾಗ ನನ್ನ ಗಂಡ ನನ್ನ ಜೊತೆ ಸ್ವಲ್ಪ ಚಲೋದಾಗ ಉಳ್ದವ. ನಕ್ಕೊಂತ ಮಾತಾಡೋದು, ಚಂದಾಗ ಮಾತಾಡೋದು ಎಲ್ಲ ಮಾಡಾಕತ್ತ. ಅವರ ತಂದೆ ತಾಯಿ ಇದ್ದಾಗ ಎಷ್ಟು ಕಾಟ ಕೊಡ್ತಿದ್ನಲ್ಲ, ಆದ್ರೆ ಆಮೇಲೆ ನನಗೆ ಕಾಟ ಅನ್ನೋದೇ ಇರಲಿಲ್ಲವ, ಇರಲಿಲ್ಲ. ಆದ್ರೆ ನಿನಗ ಅತ್ತಿ ಮಾವ ಇಲ್ಲ ಅಂದ್ರೂ ಗಂಡ ಇಂಥ ಬರೀ ಕಾಟ ಕೊಡ್ತಾನಂತ ಕೇಳಿ ನನಗೆ ಭಾಳ ನೋವಾತು, ಭಾಳ ನೋವಾತವ, ಭಾಳ ನೋವಾತು. ಏನು ನಡ್ಯಾಕತ್ತೈತಿ ಇಲ್ಲಿ? ಇವ್ರು ನೋಡಿದ್ರೆ ಇವ್ರದ್ದು ಕತಿ ಹೇಳಾಕತ್ತಾರು. ಈ ಹುಡುಗಿ ಅಳಾತಾಳು, ಆಕೆ ಅಳಾತಾಳು, ಅವನಲ್ಲಿ ಗಿಡ ಕಟ್ಟಿ ಹಾಕ್ಯಾರು. ಒಂದು ತಿಳಿದಂಗಾಗೈತಿ. ಅತ್ತಿರಿ, ಏನಾಯ್ತ್ರಿ ಇಲ್ಲಿ? ಯಾಕೆ ಅಳಾಕತ್ತೀರಿ? ಅಲ್ಲಿ ಕೇಳಾಕತ್ತೈತ್ರಿ ಅಳು ಸೌಂಡು. ಈ ಹುಡುಗಿ ಅಳಾಕತ್ತಾಳ, ನೀವು ಅಳಾಕತ್ತೀರಿ, ಗೀತಾ ಅಳಾಕತ್ತಾಳು. ಆ ಅನ್ನ ನೋಡಿದ್ರೆ ನಾ ಅಲ್ಲಿ ಕಟ್ಟಿದ್ರಿ ರಮೇಶನನ್ನ. ಏನಾಗೈತಿ? ಒಂದು ತಿಳಿದಂಗಾಗೈತೆ ನನಗೆ. ಇಷ್ಟು ದಿನ ಆದ್ಮೇಲೆ ಬಂದನಂತೇಳಿ ಏನೂ ಅರ್ಥನ ಆಗವಲ್ದು. ಅಯ್ಯೋ ಕಮಲವಕ್ಕ, ನೀನು ನೀನು ಇಲ್ಲೇನು ಮಾಡಾಕತ್ತಿ ಅಕ್ಕ? ನಿಮ್ಮ ಅತ್ತಿ ಮನೆ ಬಂದನ? ಬಾ ಬಾ, ನಾನು ಊರು ಬಿಟ್ಟು ಹೊಂಟಿದ್ನಿ. ನಿನ್ನೂ ಕಡೆ ಟೈಮ್ದಾಗ ನೋಡಾಕತ್ನಿ, ಚಲೋ ಆಗತ್ತ. ನೀ ನನಗೆ ಎಷ್ಟು ಸಹಾಯ ಮಾಡಿದಿ, ಒಂದ ಎರಡು ಮಾಡಿದಿನ, ಎಷ್ಟು ಮಾಡಿದಿ. ನೀನು ಮಾಡಿರೋ ಸಹಾಯನ ಜೀವನ ಪರ್ಯಂತ ನನಗೆ ಮರೆಯೋಕೆ ಆಗಂಗಿಲ್ಲವ, ಮರೆಯೋಕೆ ಆಗಂಗಿಲ್ಲ. ಭಾಳ ದೊಡ್ಡ ಸಹಾಯ ಮಾಡಿದಿ ನನಗೆ, ನಿನ್ನಂಥ ಉಪಕಾರ ನಾನು ಎಲ್ಲೂ ಮರೆಯಂಗಿಲ್ಲ. ಆದ್ರೆ ನನಗೆ ನಿನ್ನ ಜೊತೆ ಇರೋಕ್ಕಾಗಲ್ಲ ಅಕ್ಕ, ನಾನು ಈ ಊರನ್ನ ಬಿಟ್ಟು ಹೊಂಟೇನು. ಹಾಂ, ನೀನು ಚೆನ್ನಾಗಿರ್ಬೇಕಕ್ಕ, ನೀನು ಭಾಳ ಕಷ್ಟಪಟ್ಟಿದಿ, ನಾನು ನನ್ನ ಕಣ್ಣಾರೆ ನೋಡಿದೆನು. ಆದ್ರೆ ಯಾರ್ಯಾರೋ ಕತಿ ಕಟ್ಟಿ ಹೇಳಿದ್ರೆ ನಾನು ನಂಬಂಗಿಲ್ಲ. ನಿಂದ ನಾನು ಕಣ್ಣಾರೆ ನೋಡಿದನಕ್ಕ, ಕಣ್ಣಾರೆ ನೋಡಿದ್ದೇನೆ. ಇಷ್ಟು ದಿನ ಆದ್ಮೇಲೆ ಅತ್ತಿ ಮನೆ ನೆನಪಂತಾನ ನಿನಗೆ? ಎಲ್ಲಿ ಹೋಗಿದ್ದಿ ಇಷ್ಟು ದಿನ? ಅಲ್ಲ, ಅತ್ತಿ ಮನೆಗೆ ಬಂದಿರ್ತಾನಂತಿದಿ, ಒಂದಿನ ಇರ್ತಿದಿ, ಮತ್ತೆ ಮೂರನೇ ದಿನಕ್ಕಾದ್ರೆ ಇಲ್ಲಿ ಇರತೇ ಇಲ್ಲ. ಎಲ್ಲಿ ನಾಪತ್ತೆ ಆಗ್ಬಿಡ್ತೀನಿ ನೀನು? ಮಕ್ಕಳನ್ನಂತೂ ಹಾಸ್ಟೆಲ್ ಆಗಿಟ್ಟಿದಿ. ಹಾಂ, ಮತ್ತೀಗ ಅವ್ರು ಇವ್ರ ಮನೆ ತಿರ್ಕೊಂತಾರ ಹೋಗೋದಾತನ? ಏನು ಇವ್ರ ಮನೆಗೆ ಇದ್ದೇನ? ಯಾರಾಕಿ ಏನು ಆಕೆ ಹೆಸರು ನೆನಪು ಪರ್ವಾತಲ್ಲ. ಹಾಂ, ಆಕೆ ಮನೆಯಾಗಿದ್ದೇನೆ ನೀನು ಇಷ್ಟು ದಿನ? ಹಾಂ, ಅಯ್ಯೋ ಅತ್ತಿರ, ಮತ್ತೇನು ಮಾಡೋದ್ರಿ? ಹುಡುಗರದ್ದು ಸಾಲಿ ಫೀಸ್ ತುಂಬಬೇಕಲ್ಲ, ಅದಕ್ಕಾಗಿ ಮತ್ತೊಂದು ಎರಡು ದಿನ ಇದ್ನಿ. ಕೆಲ್ಸಕ್ಕೆ ಹೋಗ್ಬೇಕಲ್ರಿ. ಮತ್ತೆ ಕೆಲ್ಸಕ್ಕೆ ಹೋಗಿದ್ರೆ ಸಾಲಿ ಫೀಸ್ ಯಾರು ತುಂಬ್ತಾರು? ಮೊದ್ಲ ತುಂಬ್ರಿಕಿಲ್ಲ, ಬರೀ ಒಂದೇ ಸಾವಿರ ರೂಪಾಯಿ ಹಚ್ಚುವಾಗ ಕೊಟ್ಬಿಟ್ಟಿದ್ನಿ. ಮೊದ್ಲು ಆಕಿದು ಐದು ಸಾವಿರ ರೂಪಾಯಿ, ಅವ್ನ್ದು ಐದು ಸಾವಿರ ರೂಪಾಯಿ ಐತಿ, ಅದನ್ನು ಕೊಡಬೇಕು. ಮತ್ತು ಅರ್ಧ ವರ್ಷ ಆದ್ಮೇಲೆ ಇನ್ನು ಐದೈದು ಸಾವಿರ ರೂಪಾಯಿ ಕೊಡು ಅಂತ ಅಂದಿದ್ರು. ಹಂಗೆ ಒಂದೊಂದು ಸಾವಿರ ರೂಪಾಯಿ ಒಂದೊಂದು ಸಾವಿರ ರೂಪಾಯಿ ಅಂತ ಕೊಡಾಕತ್ತಿದ್ನಿ ನಾನು. ಎಲ್ಲಿ ಒಮ್ಮೆ ನಮಗೆ ಕೊಡಕ್ಕೆ ಆಗಂಗಿಲ್ರಿ ಸರ, ಒಂದೊಂದು ಸಾವಿರ ನನ್ನ ಕಡೆ ಇದ್ದಾಗ ಇದ್ದಾಗ ಬಂದು ಕೊಡ್ಲೇನ್ರಿ ಅಂದ್ರೆ ಅವನ ಕೂಡಿಸಿಟ್ಕೊಂಡು ಕಟ್ರಿ ಅಂತಂದ್ರು. ಎಲ್ರಿ ಖರ್ಚು, ನಾವು ಬಡವ್ರಲ್ಲ, ಎದಕ್ಕಾರ ಬೇಕಾದ್ರೆ ಖರ್ಚು ಮಾಡಿಬಿಡ್ತಾವು, ಆಮೇಲೆ ಮತ್ತೆ ಚಿಂತೆ ಮಾಡೋಂಗೆ ಆಗ್ತೈತ್ರಿ. ಅದಕ್ಕೆ ನನ್ನ ಕಡೆ ಇದ್ದಾಗ ಬಂದು ಕಟ್ಬಿಡ್ತೇನೆ ರೀ ಅಂತ ಅಂದೆ. ಅದಕ್ಕೆ ಮತ್ತೆ ಆಯ್ತಮ್ಮ ಅಂತಂದ್ರು. ಇಲ್ಲ, ನಾನು ಕೆಲಸ ಹೋಗೋದ್ಲೇ ನನಗೆ ಏನು ಬ್ಯಾಡ್ರಿ, ತಿಂಗಳಿಗೆ ಒಂದ್ಸರಿ ಕೊಟ್ಬಿಡ್ರಿ ಅಂತ ಅನ್ನಿ. ಅವರು ಕೊಡೋಣ ಅಂದ್ರೆ ತೊಗೊಂಡೋಗಿ ಅವ್ರ ಮನ್ಯಾಗ ಇವ್ರ ಮನ್ಯಾಗ ಬರೀ ಕೆಲಸ ಮಾಡ್ಕೊಂತ ಅಲ್ಲೇ ಬಿದ್ದಿರಂಗೆ ಆಗೈತಿ. ಹೆಂಗೋ ಅಲ್ಲೇ ಬಾಡಿಗೆ ಮನೆ ಇತ್ತು, ಅದು ಬಿಟ್ಟು ಬಿಟ್ನಿ. ಈಗ ಒಬ್ಬರ ಮನ್ಯಾಗ ಅಲ್ಲೇ ನಮ್ಮ ಗೆಳತಿಗಳ ಮನ್ಯಾಗ ಅಲ್ಲೇ ಅದನೀಗ. ಮತ್ತು ಏನು ಮಾಡೋದು, ಸುಮ್ಮನೆ ಅವ್ರದ್ದು ಒಂದು ರೂಮ್ ಇತ್ತಲ್ಲ, ಅಲ್ಲೇ ಇದ್ಕೊಂಡು ಕೆಲಸ ಮಾಡತ್ತಿದ್ನಿ. ಅಕ್ಕಿ ಅಷ್ಟೇ ಎರಡು ಸಾವಿರ ರೂಪಾಯಿ ಕೊಡ್ತಾಳು, ಮತ್ತು ಅಲ್ಲಿ ಇನ್ನೊಂದು ಮನ್ಯಾಗ ಅವರು ಎರಡೂವರೆ ಸಾವಿರ ಕೊಡ್ತಾರೆ. ಹಾಗಾಗಿ ನಮ್ಮ ಗೆಳತಿ ಮತ್ತು ಮೂರು ಸಾವಿರ ಕೊಡ್ತಾನೆ ಒಂದು ಐದು ತಿಂಗಳಿಂದ, ಅಲ್ಲೇ ಐದು ಸಾವಿರ ರೂಪಾಯಿ ಆಯ್ತು. ಆಮ್ಯಾಗ ಇನ್ನೊಂದು ಮನೆ ಮಾಡಿದ್ರೆ ಕರೆಕ್ಟ್ ಆಗ್ತದಂತ ಅನ್ಕೊಂಡೆ ಅದನ್ನ ಮಾಡಾಕತ್ತೇನ್ರಿ. ಮತ್ತು ದುಡಿದ್ರನ ಅಲ್ರಿ, ದುಡ್ಡಿರೋದು ಕೈಯಾಗ ಯಾರು ಕೊಡ್ತಾರ್ರಿ? ಗಂಡ ಅದನೇನ ಗಂಡ ಕೊಡಾಕ ಏನು ಆಸ್ತಿನೋ? ಹಾಂ, ಆಸ್ತಿ ಬರುವಾಗ ಬರ್ತೈತಿ, ಈಗ ಯಾರು ಕೊಡ್ತಾರೆ ಹೇಳ್ರಿ? ಯಾರು ಕೊಡಂಗಿಲ್ಲ. ಕಷ್ಟ ನಾವೇ ಪಡ್ಬೇಕಲ್ಲ. ಹಾಂ, ಅದಕ್ಕೆ ಅಲ್ಲೇ ದುಡಿಯಾಕಂತ ಹೋಗಿದ್ನಿ. ನಿಮ್ಗೆ ಹೇಳಿ ಹೋಗ್ಬೇಕನ್ನಿ, ನೀವು ಇರಾಕಿಲ್ಲ ಮನ್ಯಾಗ. ಅದಕ್ಕೆ ಕೀಗೆ ನಿತ್ಯಾಗ ಹೇಳಿ ಹೋಗಿದ್ನಿ. ರಾಜಿ ಮಕ್ಕೊಂಡಿದ್ಲಲ್ಲ, ಅದಕ್ಕೆ ರಾಜಿಗೇನು ಹೇಳಿಲ್ಲ, ನಿತ್ಯಾಗ ಹೇಳಿ ಹೋಗಿದ್ನಿ. ನಿತ್ಯ ಹೇಳಿಲ್ಲನ್ರಿ ನಿಮಗೆ? ನಾನೇನೋ ಹೇಳಿರ್ತಾಳೋ ಅನ್ಕೊನಿ. ಹ್ಞೂ. ಅಯ್ಯಯ್ಯಯ್ಯಯ್ಯಯ್ಯ ಸೋಗ, ಏನು ದೊಡ್ಡ ಏನು ಜಗತ್ನ್ಯಾಗ ಯಾರು ಕಲಿಸ್ತಿರೋಂಥ ಸಾಲಿ ನೀನ ಕಲ್ಸತ್ತಿದ್ದಿ ಬಿಡು. ನಾನು ಕಂಡಿಲ್ಲ ಸಾಲಿ ಕಲಿಸ್ತಾಳಿಕಿ ಹಾಳಾದಾಕಿ, ಬರೀ ಇಂಥದ ನೋಡಿದ್ರದಾರ. ಇಷ್ಟೋತನ ನನ್ನ ಮುಂದೆ ನಮ್ಮ ಅತ್ತೆ ಹಂಗೆ ಕಾಟ ಕೊಟ್ಟಿದ್ಲು ಹಿಂಗೆ ಕಾಟ ಕೊಟ್ಟಿದ್ಲು ಅಂತಂದ್ಲು. ಈಕಿ ತನ್ನ ಸೊಸೆಗೆ ಎಷ್ಟು ಕಾಟ ಕೊಟ್ಟಾಳು ಅದ ನಾವು ನೋಡೋರ್ಗೇನ ಗೊತ್ತು. ಪಾಪ ಈಗ ನೋಡು, ಆಕೆ ಎಷ್ಟು ಕಷ್ಟಪಡತ್ತಾಳಂದ್ರು ರೊಕ್ಕ ತೆಗೆದು ಬಿಚ್ಚಿ ಕೊಡಂಗಿಲ್ಲ. ಎಷ್ಟರ ಇದ್ದಿದ್ದಾಳಿಕಿ ಈ ಬೀರೋಚಿಗ ಹಿಂಗದಾಳಂತ ನಾನು ಯಾವತ್ತೂ ಅನ್ಕೊಂಡಿರ್ನೇನೇ ಇಲ್ಲ. ಯಾಕ ಲಲಿತಾ ದೇವಿ ಮನೆ ಬಿಟ್ಟೇನ ನಿನಗೆ? ಲಲಿತಾ ದೇವಿ ಅಂದ್ರ ಇದಲ್ಲಕಿ. ಹಾಂ, ಆಕಿ ಮನೆ ಹೆಂಗೆ ಬಿಟ್ಟೆವು ನೀನು? ಆಕಿ ಮನೆ ಬಿಡಾಕೆ ಅಲ್ಲಿ ನೀನು? ಹಾಂ, ಯಾಕ ಇಡೀ ದಿನ ಕಾಕ ರೊಕ್ಕ ಕೊಡ್ತಿದ್ದ, ಈಗ ರೊಕ್ಕ ಕೊಡಂಗಿಲ್ಲ ಅಂತ ಬಿಟ್ಟು ಬಂದ್ಬಿಟ್ಟೇನ? ಅಯ್ಯೋ ತೀರ, ಅವ್ರಿಗೆ ಸ್ವಲ್ಪ ಮನ್ಯಾಗ ಕಿರಿಕಿರಿ ಇತ್ತು. ನಾನು ಹೋಗಿ ಎಲ್ಲಿ ಅವ್ರಿಗೆ ಇದನ್ನ ಮಾಡಲಿ ಅಂತೇಳಿ ಅಲ್ಲಿ ಹೋಗಿಲ್ರಿ. ಹೋಗ್ಬೇಕ್ರಿ ಪಾಪ, ಚಿಗವ್ವ ಭಾಳ ಕರಿಯಾಕತ್ತಿದ್ಲು. ಯಾಕಂದ್ರೆ ಹೋಗ್ಲಿಲ್ಲ ಅಂದ್ರೆ ನನ್ನ ಮನಸ್ಸಿನಾಗ ಇಟ್ಕೊಂಡು ಮತ್ತು ಕೊರಿಗೆ ಕೊರಿಗೆ ಆಕಿಗೆ ಏನಾರ ಆದ್ರೆ ಏನು ಮಾಡೋದು? ನಾನು ಮನೆಗೆ ಬಂದು ಭಾಳ ದಿನ ಆಗಿತ್ತಲ್ಲ, ಅದಕ್ಕೆ ಎಲ್ಲರೂ ನೋಡ್ಕೊಂಡು ಹೋದ್ರಾತಂತ ಬಂದೀನಿ ರೀ. ಏನು ಮಾಡತ್ತಾರ್ರಿ ಎಲ್ಲರೂ? ರಾಜಿ ಅದು ನಿತ್ಯ ಅದು ಎಲ್ಲ ಆರಾಮದಾರ್ರಿ? ಸೋಮವಾರದು ಎಲ್ಲ ಹೆಂಗದಾರ್ರಿ? ಚಿಗವ್ವ ಒಂದು ಮಾತು ಹೇಳ್ತಾನು, ತಪ್ಪು ತಿಳ್ಕೊಬೇಡ. ನಾನು ಹಿಂಗೆ ಅನ್ನಿಲ್ಲ ಅಂತೇಳಿ ಮನಸ್ಸಿಗೂ ಹಚ್ಕೋಕ್ ಹೋಗ್ಬೇಡ. ಹೇಳೇನ್ರಿ ಚಿಗವ್ವ? ಏನು ಹೇಳವಾ ಗೀತಾ, ಏನು ಹೇಳ? ಅಲ್ಲ, ಇಲ್ಲಿ ಏನು ನಡೆಯಾಕತ್ತೈತಿ ನನಗೊಂದು ಗೊತ್ತಾಗವಲ್ರಿ. ಅತ್ತಿ ಏನಾಯ್ತ್ರಿ? ಅವ್ರನ್ನ ಯಾಕೆ ಅಲ್ಲಿ ಕಟ್ಟಿ ಹಾಕ್ಯಾರ್ರಿ? ಏನಾತ್ರಿ ಗೀತಾ? ಯಾಕೆ ರಮೇಶನ ಅಲ್ಲಿ ಕಟ್ಟಿ ಹಾಕ್ಯಾರು? ಏನಾತು? ಅಯ್ಯೋ ಅಕ್ಕ, ಅದೊಂದು ದೊಡ್ಡ ಕತೆ ಐತಿ ಬಿಡು, ಅದನ್ನ ಈಗ ಹೇಳಾಕ ನನಗೆ ಟೈಮ್ ಇಲ್ಲ. ನಾನು ಇಲ್ಲಿಂದ ಹೋಗ್ಬೇಕು. ನಿಮ್ಮ ಅತ್ತಿರು ಹೇಳ್ತಾರ, ಅವ್ರಿಗೆ ನಾನು ಒಂದು ಮಾತು ಹೇಳ್ಬೇಕು. ಅದನ್ನ ಹೇಳಿ ಕೆಲಸ ನಾನು ಹೋಗ್ತಾನಕ್ಕ. ಆಮೇಲೆ ಬೇಕಿದ್ರೆ ನೀನು ಅವ್ರನ್ನ ಕೇಳ, ಸರಿನಾಕ?
ಹೌದಾ? ಅಲ್ಲ, ಇಲ್ಲೇ ಇರ, ಯಾಕೆ ಹೋಗ್ತಿದಿ? ನಾನು ನಿನಗೇನು ಹೇಳಿದ್ನಿ? ನಾನು ನೀನು ಒಂದು ಮನೆ ಮಾಡ್ಕೊಂಡ ಇಲ್ಲೇ ಇರುನು ಅಂತ ಹೇಳಿದ್ನಲ್ಲ. ನಿನಗೆ ಎಷ್ಟಾಗ್ತಿತ್ತು ಅಷ್ಟು ನೀನು ರೊಕ್ಕ ಕಟ್ಟು, ಬೇಕಿದ್ರೆ ನಾನು ಕಟ್ತೇನಂತ ಹೇಳಿದ್ರು ಯಾಕೆ ನೀನು ಹೋಗೋ ನಿರ್ಧಾರ ಮಾಡ್ತಿದ್ದಿ? ನೋಡ್ರ ಗೀತಾ, ಆ, ಗಂಡ ಹೆಂಡತಿ ಯಾವಾಗಲೂ ಚಂದಾಗ ಇರಬೇಕು ಅಂತ ಅಂತಾರ. ಇಲ್ಲದ ಮೇಲೆ ಕಷ್ಟ ಅನುಭವಿಸೋದಿದ್ದೇ ಇರ್ತೈತಿ. ಆದ್ರೆ ನೀನು ಇದ್ದಾಗ, ನನ್ನ ಗಂಡ ಇದ್ದಾಗ ಇಷ್ಟೆಲ್ಲ ಕಷ್ಟ ಅನುಭವಿಸಿದಿ, ಅದನ್ನು ಬೇಗ ಹೋಗಬೇಕು ಅಂತ ನಿರ್ಧಾರ ಮಾಡಿದಿ. ಸರಿ, ನಿರ್ ನಿನ್ನ ನಿರ್ಧಾರಕ್ಕೆ ನಾನು ಅಡ್ಡಿ ಆಗಂಗಿಲ್ಲ. ಆದ್ರೆ ನೀನು ನನ್ನ ಜೊತೆ ಇರ್ತಾನಂದಿದ್ದಕ್ಕೆ ನನಗೆ ಆನೆ ಬಲ ಬಂದಂಗಾಗಿತ್ತು. ಆದ್ರೆ ಈಗ ನೀನು ಮತ್ತೆ ಹೊಕ್ಕನ ಅನ್ನೋದಕ್ಕೆ ನನಗೆ ಭಾಳ ಬೇಸರ ಆಗತ್ತವ, ಭಾಳ ಬೇಸರ ಆಗತ್ತಿ. ಏನು ಮಾಡೋದಕ್ಕ, ನಂದು ಈಗ ಹಣೆ ಬರೋಣ ಹಂಗೈತಿ, ಏನು ಮಾಡೋಕ್ಕಾಗಂಗಿಲ್ಲ. ಗಂಡ ಇದ್ರೂ ಇಲ್ದಂಗೆ ಬದುಕು ಅಂತ ಪರಿಸ್ಥಿತಿ ಬಂದತಿ. ಏನು ಮಾಡೋದು, ಒಂದು ವಾರ ಆಗವಲ್ತು. ಏನು ಮಾಡೋದು, ಜೀವನನ ಬೇಸರ ಆಗ್ಬಿಟ್ಟತಿ. ಸಾಯೋದೊಂದು ಉಳಿದಿತ್ತು. ಆದ್ರೆ ನನ್ನ ಮಗಳ ಸಲುವಾಗಿ, ಸ್ವಾತಿ ಸಲುವಾಗಿ ಇನ್ನೂ ಸತ್ತಿಲ್ಲ. ಹಂಗೆ ಅದನ್ನು ಹಾಂ ಒಂದಲ್ಲ ಒಂದಿನ ಅದು ಈಕೆ ನನಗೆ ಮೋಸ ಮಾಡಿದ್ರೆ ಅಷ್ಟೇ ನಾನು ಸಾಯೋದು. ಅಲ್ಲಿವರೆಗೂ ನನ್ನ ನನ್ನ ಮಗಳಂತ ನನ್ನ ಜೀವನ ಸವಿಸ್ಬೇಕಂತ ಅನ್ಕೊಂಡನ. ಅಕ್ಕ, ನಾನು ಹೋಗೋಕ್ಕಿಂತ ಮುಂಚೆ ಚಿಗ ಒಂದು ಮಾತು ಹೇಳಿ ಹೋಗ್ಬೇಕು. ನೀನೇನು ಅನ್ಕೋಬೇಡ, ಒಂದು ಮಾತು ಹೇಳಿ ನಾನು ಹೋಗ್ತೇನೆ. ಹಾಂ, ಸರಿ ಆತವ, ಇಷ್ಟು ಹೇಳಿದ್ರು ನೀ ಕೇಳಂಗಿಲ್ಲ ಅಂದ್ಮೇಲೆ ನೀನು ಹೋಗು. ಏನೋ ಸಾಧನೆ ಮಾಡಬೇಕು ಅಂತ ಅನ್ಕೊಂಡಿದ್ದಿ, ಆ ಸಾಧನೆಗೆ ಜಯ ಸಿಗ್ಲಿ ಅಂತೇಳಿ ನಾನು ಹಾರೈಸ್ತೇನೆ. ಏನವ ಗೀತಾ, ಅವಾಗಿಂದ ಒಂದು ಮಾತು ಹೇಳ್ಬೇಕು ಒಂದು ಮಾತು ಹೇಳ್ಬೇಕನ್ನತ್ತಿದಿ, ಏನಂತ ಹೇಳು, ನಾನು ಕೇಳ್ತಾನ.